ಬೆಳಗುವೆ ಶ್ರೀ ಗುರು ಲಿಂಗೇಶನೇ, ಕರುಣಿಸಿ ಕಾಯೋ ದೇವನೇ. ಬೆಳಗುವೆ ಶ್ರೀ ಗುರು ಲಿಂಗೇಶನೇ, ಕರುಣಿಸಿ ಕಾಯೋ ದೇವನೇ.
ಬೆಳಗುವೆ ಶ್ರೀ ಗುರು ಲಿಂಗೇಶನೇ, ಕರುಣಿಸಿ ಕಾಯ ದೇವನೇ. ಬೆಳಗುವೆ ಶ್ರೀ ಗುರು ಲಿಂಗೇಶನೇ, ಕರುಣಿಸಿ ಕಾಯ ದೇವನೇ.
ಬೆಳಗುವೆ ಶ್ರೀ ಗುರು ಲಿಂಗೇಶನೇ, ಕರುಣಿಸಿ ಕಾಯೋ ದೇವನೇ. ಬೆಳಗುವೆ ಶ್ರೀ ಗುರು ಲಿಂಗೇಶನೇ, ಕರುಣಿಸಿ ಕಾಯೋ ದೇವನೇ.
ಬೆಳಗುವೆ ಶ್ರೀ ಗುರು ಲಿಂಗೇಶನೇ, ಕರುಣಿಸಿ ಕಾಯ ದೇವನೇ. ಬೆಳಗುವೆ ಶ್ರೀ ಗುರು ಲಿಂಗೇಶನೇ, ಕರುಣಿಸಿ ಕಾಯ ದೇವನೇ.
ನಿನ್ನ ನಾಮ ಪಾವನೆ, ನಿನ್ನ ನಾಮ ಪಾವನೆ, ತೋರೋ ದಿವ್ಯ ರೂಪನೆ, ತೋರೋ ದಿವ್ಯ ರೂಪನೆ. ಬೆಳಗುವೆ
ಶ್ರೀ ಗುರು ಲಿಂಗೇಶನೇ, ಕರುಣಿಸಿ ಕಾಯ ದೇವನೇ. ಬೆಳಗುವೆ ಶ್ರೀ ಗುರು ಲಿಂಗೇಶನೇ, ಕರುಣಿಸಿ ಕಾಯ ದೇವನೇ.
ಬೆಳಗುವೆ ಶ್ರೀ ಗುರು ಲಿಂಗೇಶನೇ, ಕರುಣಿಸಿ ಕಾಯ ದೇವನೇ. ಬೆಳಗುವೆ ಶ್ರೀ ಗುರು ಲಿಂಗೇಶನೇ, ಕರುಣಿಸಿ ಕಾಯ ದೇವನೇ.
ಏನಮ್ಮ ತಾಯಿ ಮಾದೇವಿ?
ಯಾಕ್ರಿ ತಾಯವ್ರ ಕರ್ದ್ರೇನ್ರಿ?
ಇತ್ತ ಬಾರಮ್ಮ.
ಯಾಕ್ರಿ ತಾಯವ್ರ?
ಏನಮ್ಮ ತಾಯಿ, ಬೇಗನೆ ಪೂನಾವತಿ ಪಟ್ಟಣಕ್ಕೆ ಹೋಗಿ ನಮ್ಮ ತಂದೆಯವರಿಗೆ ನಾನು ಹೇಳಿದ ಮಾತು ತಿಳಿಸುವಾರಮ್ಮ ತಾಯಿ.
ತಾಯವ್ರ, ಬೇಗನೆ ಹೂನಾತಿ ಪಟ್ಟಣಕ್ಕೆ ಹೋಗಿ ನಿಮ್ಮ ತಂದೆ ಹೇಳಂತ ಮಾತಾಡ್ರಿ ತಾಯವ್ರ.
ಏನಮ್ಮ? ಏನಮ್ಮ ತಾಯಿ, ಈ ಶಿವಲಿಂಗದ ಪೂಜೆಗೆ ಹೂವ ಪತ್ರಿ ಶೀತಲದ ನೀರನ್ನು ತೆಗೆದುಕೊಂಡು ಬರುವ ಸಮಯದಲ್ಲಿ ವೀಚಾಚಲ ಆಶ್ರಮ ಬಿಟ್ಟು ತಿಪ್ರಾವತಿ ಕೆರೆಯಲ್ಲಿ ನನಗೆ ಜಮದಗ್ನಿ ಮುನೇಶ್ವರ ಭೇಟಿಯಾಗಿದ್ದನಮ್ಮ.
ಅಂತ ಋಷಿಗಳ ಭೇಟಿಯಾದ್ರೆ ಬಹಳ ಒಳ್ಳೇದಾತ್ರಿ ತಾಯವ್ರ.
ಏನಮ್ಮ ತಾಯಿ, ಅಂತ ಜಮದಗ್ನಿ ಮುನೇಶ್ವರ ಕೂಡ ಮದುವೆ ಮಾಡ್ಕೋಬೇಕಂತ ಇಚ್ಛೆ ಮಾಡಿದ್ದೆ ನಮ್ಮ. ಈ ಮಾತನ್ನು ನಮ್ಮ ತಂದೆಯವರಿಗೆ ತಿಳಿಸುವಾರಮ್ಮ ತಾಯಿ.
ಆಗಲ್ರಿ ತಾಯವ್ರ.
ಅಮ್ಮ ಬೇಗ ಬಂದ್ಬಿಡವ.
ಆಗಲ್ರಿ. ನಮ್ಮ ನಮ್ಮ ತಂದೆ ತಮ್ಮ ಪಾದಕ್ಕೆ ವಂದನೆಗಳು.
ಏನಮ್ಮ ಮಾದೇವಿ, ಇಲ್ಲಿಗೆ ಬರಲು ಕಾರಣವೇನಮ್ಮ?
ಏನು ತಂದೆಯವರೇ?
ಏನಮ್ಮ?
ನಿಮ್ಮ ಮುದ್ದು ಮಾಡದ ರೇಣುಕ ಹೂವ ಪತ್ರಿ ಸೀತಾಳ ತೋರುವ ಸಮಯದಲ್ಲಿ ವೀಚಾಶ್ರಮ ಬಿಟ್ಟು ತಿಪ್ರಾವತಿ ಕೆರೆಯಲ್ಲಿ ಅವರಿಗೆ ಜಮರುಷಿಗಳು ಭೆಟ್ಟಿ ಅಂತಂದವ್ರಿ.
ಏನಮ್ಮ, ಅಂತ ಬಹಳ ದರ್ಶನವಾದರೆ ಬಹಳ ಸಂತೋಷ ಆಯ್ತಮ್ಮ.
ಅಂತ ಜನ ಋಷಿಗಳು ಕೂಡ ಮನೆ ಮಾಡ್ಕತ್ತ ಇಚ್ಛೆ ಮಾಡಂತ ತಂದೆಯವರೇ.
ಏನು, ಜಮದಗ್ನಿ ಮುನಿಗಳ ಕೂಡ ಮದುವೆ?
ಹೌದು ತಂದೆಯವರೇ.
ಬೇಡಮ್ಮ ಬೇಡ. ಏಕೆಂದ್ರೆ ಸನ್ಯಾಸಿ ಆಶ್ರಮದವರು ಗುಡ್ಡದ ಮಾರ್ಗದಲ್ಲಿ ವಾಸ ಮಾಡಿಕೊಂಡಿರುವರು, ಅಡವೆ ನಿಂತು ಹಣ್ಣಪ್ಪಲ ತಿಂದು ಕಾಲ ಕಳೆಯುತ್ತಿರುವರು. ಮುಂದೆ ನೋಡಿದ್ರೆ 3 ಹೊರದಾರಿ, ಹಿಂದೆ 6 ಹೊರದಾರಿ, ಭೂಮಿ ಸುಡುವುದಮ್ಮ, ಭೂಮಿ ಸುಡುವುದು. ಅದಕ್ಕಾಗಿ ಅಂತ ಗೋಪಿಷ್ಠ ಸನ್ಯಾಸಿ ಕೂಡ ಮದುವೆ ಬೇಡದು ಹೇಳಮ್ಮ.
ಆಗ್ಲಿ ತಂದೆಯವರೇ.
ಏನಮ್ಮ ಮಾದೇವಿ, ಎಷ್ಟೊಂದು ತಡದೆಯಮ್ಮ?
ತಾಯವ್ರ, ಅಂತ ಸನ್ಯಾಸಿ ಕೂಡ ಮೊದಲೇ ಬೇಡದ್ರ ನಿಮ್ಮ ತಂದೆಯವರು.
ಏನಮ್ಮ? ಏನಮ್ಮ, ಅಂತ ಸತ್ಯ ಶರಣರ ಕೂಡ ಮದುವೆನ ಬೆಳದರಿ ನಮ್ಮ ತಂದೆಯವರು.
ಹೌದ್ರಿ ತಾಯವ್ರ, ಬ್ಯಾಡಂದಾರ್ರಿ.
ಮಾದೇವಿ, ನಾನೇನು ಬಿಡುದಿಲ್ಲ ನೋಡಮ್ಮ.
ತಾಯವ್ರ, ಸದ್ಯಕ್ಕೆ ನಾನೇನ್ ಮಾಡ್ಬೇಕ್ರಿ?
ಏನಮ್ಮ ತಾಯಿ, ನಾನು ನೀನು ಕೂಡಿಕೊಂಡು ನಮ್ಮ ತಂದೆಯವ್ರ ಹತ್ರ ಹೋಗು ನಡೆಯಮ್ಮ ತಾಯಿ.
ಹೋಗೋಣ ನಡ್ರಿ ತಾಯವ್ರ.
ನಡೆಯಮ್ಮ.
ಬರ್ರಿ, ಹೋಗೋಣ ಬರ್ರಿ.